ನವರಾತ್ರಿಯ ಮೂರನೇ ದಿನ ದೇವಿಯನ್ನು ಮಾತಾ ಚಂದ್ರಘಂಟಾ ರೂಪದಲ್ಲಿ ಪೂಜಿಸುತ್ತಾರೆ. ತಲೆಯ ಮೇಲೆ ಅರ್ಧಚಂದ್ರವನ್ನಿಟ್ಟು ಸಿಂಹ ವಾಹನದಲ್ಲಿ ಕುಳಿತು 10 ಕೈಗಳಲ್ಲಿ ವಿವಿಧ ಆಯುಧಗಳನ್ನು ಧರಿಸಿರುವ ಶಕ್ತಿಯ ರೂಪ. ಈ ದೇವಿಯನ್ನು ಪೂಜಿಸುವುದರಿಂದ ಶಾಂತಿ, ಧೈರ್ಯ, ಸಮತೋಲನ ಮತ್ತು ಸೌಖ್ಯವನ್ನು ಕಂಡುಕೊಳ್ಳಬಹುದು. ಸಂದೇಹವಿಲ್ಲದೆ ಇಷ್ಟಾರ್ಥವನ್ನು ಕೊಡುವುದಕ್ಕೆ ಬರುವ ಲಕ್ಷ್ಮೀ ರೂಪದ ದೇವಿಯನ್ನು ಬರಮಾಡಿಕೊಳ್ಳೋಣ. ರಾಗ ಮೋಹನ, ರಚನೆ ಪುರಂದರದಾಸರು.
ಬಂದಾಳು ಮಹಾಲಕುಮಿ ನಮ್ಮ ಮನೆಗೆ ಸಂದೇಹವಿಲ್ಲದಂತೆ. ಬಂದಾಳು ಮಹಾಲಕುಮಿ ನಮ್ಮ ಮನೆಗೆ ಸಂದೇಹವಿಲ್ಲದಂತೆ. ಇಂದಿರೆ ಲೋಕಮಾತೆ ಇಷ್ಟಾರ್ಥ ಕೊಡುವುದಕ್ಕೆ, ಇಂದಿರೆ ಲೋಕಮಾತೆ ಇಷ್ಟಾರ್ಥ ಕೊಡುವುದಕ್ಕೆ, ಅಂದವಾಗಿ ತನ್ನ ಅಪ್ರಮಹಿಮನ ಸಹಿತಾಗಿ ಬಂದಾಳು ಮಹಾಲಕುಮಿ ನಮ್ಮ ಮನೆಗೆ ಸಂದೇಹವಿಲ್ಲದಂತೆ. ಹೆಜ್ಜೆ ಮೇಲ್ಹೆಜ್ಜೆಯ ನಿಕ್ಕುತ್ತ ಕಾಲ್ಗೆಜ್ಜೆ ನಾದ ಗಲ್ಲು ಗಲ್ಲು ರೇಣುತ. ಹೆಜ್ಜೆ ಮೇಲ್ಹೆಜ್ಜೆಯ ನಿಕ್ಕುತ್ತ ಕಾಲ್ಗೆಜ್ಜೆ ನಾದ ಗಲ್ಲು ಗಲ್ಲು ರೇಣುತ. ಅರ್ಜುನ ಸಖನ ರಾಣಿ ಮೂರ್ಜಗದೊಡೆಯುತ, ಅರ್ಜುನ ಸಖನ ರಾಣಿ ಮೂರ್ಜಗದೊಡೆಯುತ, ಗೆಜ್ಜೆ ಕಾಲ್ಗಡಗದಿಂದ ಶ್ರೀನಿವಾಸನ ರಾಣಿ ಬಂದಾಳು ಮಹಾಲಕುಮಿ ನಮ್ಮ ಮನೆಗೆ ಸಂದೇಹವಿಲ್ಲದಂತೆ. ಶ್ರಾವಣ ಮಾಸ ಶುಕ್ಲ ಶುಕ್ರವಾರದಿ ಗೋಧೂಳಿ ಲಗ್ನದಲ್ಲಿ, ಶ್ರಾವಣ ಮಾಸ ಶುಕ್ಲ ಶುಕ್ರವಾರದಿ ಗೋಧೂಳಿ ಲಗ್ನದಲ್ಲಿ. ಚಾರು ಮಾತೆಯ ಮೇಲೆ ಮೀರಿ ದಯವ ತೋರಿ, ಚಾರು ಮಾತೆಯ ಮೇಲೆ ಮೀರಿ ದಯವ ತೋರಿ, ಭೂರಿ ಭಾಗ್ಯವನಿತ ವಾರಿಜೆ ಗುಣನಿಧೆ ಬಂದಾಳು ಮಹಾಲಕುಮಿ ನಮ್ಮ ಮನೆಗೆ ಸಂದೇಹವಿಲ್ಲದಂತೆ. ಕನಕವಾಯಿತು ಮಂದಿರ ಜನನಿ ಬರಲು ಜಯ ಜಯ ಜಯವೆನ್ನಿರೇ. ಕನಕವಾಯಿತು ಮಂದಿರ ಜನನಿ ಬರಲು ಜಯ ಜಯ ಜಯವೆನ್ನಿರೇ. ಸನಕಾದಿ ಮುನಿಗಳ ಸೇವೆಯನ್ನು ಸ್ವೀಕರಿಸಿ, ಸನಕಾದಿ ಮುನಿಗಳ ಸೇವೆಯನ್ನು ಸ್ವೀಕರಿಸಿ, ಕನಕವಲ್ಲಿಯು ತನ್ನ ಕಾಂತನ ಸಹಿತಾಗಿ ಬಂದಾಳು ಮಹಾಲಕುಮಿ ನಮ್ಮ ಮನೆಗೆ ಸಂದೇಹವಿಲ್ಲದಂತೆ. ಪುಟ್ಟ ಪೀತಾಂಬರ ಹೊಳೆಯುತ್ತ ಕರದಲ್ಲಿ ಗಟ್ಟಿ ಕಂಕಣ ಹಿಡಿಯುತ್ತ, ಪುಟ್ಟ ಪೀತಾಂಬರ ಹೊಳೆಯುತ್ತ ಕರದಲ್ಲಿ ಗಟ್ಟಿ ಕಂಕಣ ಹಿಡಿಯುತ್ತ, ಸೃಷ್ಟಿಗೊಡೆಯ ನಮ್ಮ ಪುರಂದರ ವಿಠಲನ, ಸೃಷ್ಟಿಗೊಡೆಯ ನಮ್ಮ ಪುರಂದರ ವಿಠಲನ, ಪಟ್ಟದರಸಿಯಮಗೆ ಇಷ್ಟಾರ್ಥ ಕೊಡುವುದಕ್ಕೆ ಬಂದಾಳು ಮಹಾಲಕುಮಿ ನಮ್ಮ ಮನೆಗೆ ಸಂದೇಹವಿಲ್ಲದಂತೆ. ಇಂದಿರೆ ಲೋಕಮಾತೆ ಇಷ್ಟಾರ್ಥ ಕೊಡುವುದಕ್ಕೆ, ಇಂದಿರೆ ಲೋಕಮಾತೆ ಇಷ್ಟಾರ್ಥ ಕೊಡುವುದಕ್ಕೆ ಅಂದವಾಗಿ ತನ್ನ ಅಪ್ರಮೈ ಮನಸಹಿತದಿ ಬಂದಾಳು ಮಹಾಲಕುಮಿ. ನಮ್ಮ ಮನೆಗೆ ಸಂದೇಹವಿಲ್ಲದಂತೆ, ನಮ್ಮ ಮನೆಗೆ ಸಂದೇಹವಿಲ್ಲದಂತೆ, ನಮ್ಮ ಮನೆಗೆ ಸಂದೇಹವಿಲ್ಲದಂತೆ.
ನಮ್ಮ ವಿಡಿಯೋ ಇಷ್ಟವಾಗಿದ್ದಲ್ಲಿ ತಪ್ಪದೇ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಕ್ಕಾಗಿ ಕಾಯ್ತಾ ಇರಿ. ಅಲ್ಲಿಯವರೆಗೂ ನಮಸ್ತೆ.